ನಮಸ್ಕಾರ ಸ್ನೇಹಿತರೆ, kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಒಂದು ವಿಚಾರವಾಗಿ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾಕಂದರೆ ಅವರ ಮೇಲೆ ಪೋಕ್ಸೋ ಕಾಯ್ದೆ ಈಗಾಗಲೇ ಅದು ತನ್ನ ಒಂದು ಕರಾಳ ಹಸ್ತವನ್ನು ಬೀರಿ ಅವರನ್ನು ಸಂದಿಗ್ಧ ಪರಿಸ್ಥಿತಿಯಾಗಿ ತಲುಪಿಸಿದೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇರೋದು ಕೂಡ ಸಹ ಸ್ವಾಭಾವಿಕ. ಹೀಗಿರುವಾಗ ಈಗ ಆ ಒಂದು ಪೋಕ್ಸೋ ಕಾನೂನಿನಲ್ಲಿ ಅವರಿಗೆ ಜೈಲು ಶಿಕ್ಷೆಯು ಕೂಡ ಕಾದಿದೆ ಅನ್ನುವಂಥ ಮಾತುಗಳು ಕೂಡ ಪ್ರಚಲಿತ ವಿದ್ಯಮಾನಗಳಲ್ಲಿ ನಾವು ನೋಡ್ಬೋದು. ಹೀಗಿರುವಾಗ ಆ ಒಂದು ವಿಷಯವಾಗಿ ಇದನ್ನು ನಾನು ಸಂಪೂರ್ಣವಾಗಿ ಹೇಳಲಿಕ್ಕೆ ಆಗದೆ ಇದ್ದರೂ ಕೂಡ ಈ ಒಂದು ಪೋಕ್ಸೋ ಕಾಯ್ದೆಯಲ್ಲಿ ಯಡಿಯೂರಪ್ಪನವರು ಯಾಕೆ ಸಿಲುಕಿಕೊಂಡರು ಅನ್ನುವುದನ್ನು ಸಂಪೂರ್ಣವಾಗಿ ಈ ಸಂಚಿಕೆ ಮೂಲಕ ತಮಗೆ ನಾನು ತಿಳಿಯಪಡಿಸಲಿಕ್ಕೆ ಬಯಸಿದ್ದೇನೆ. ನಿಜಕ್ಕೂ ಕೂಡ ಇದು ಒಂದು ಈ ವಯಸ್ಸಿನಲ್ಲಿ ಅವರಿಗೆ ಆಗಬಾರದಾಗಿತ್ತು ಅನ್ನುವಂಥ ಕಳಕಳಿಯನ್ನು ಕೂಡ kannadiga channel YTಯ ಮುಖಾಂತರ ಹೇಳಲಿಕ್ಕೆ ನಾನು ಕೂಡ ಇಚ್ಛೆ ವ್ಯಕ್ತಪಡಿಸ್ತೀನಿ. ಯಾಕಂತಂದರೆ ಅವರು ಕಾಯ್ದೆಯಲ್ಲಿ ಕಾನೂನಿನಲ್ಲಿ ಏನಿದೆಯೋ ಅದನ್ನು ನಾವು ಪ್ರಶ್ನೆ ಮಾಡಲಿಕ್ಕೂ ಆಗೋದಿಲ್ಲ, ಅದನ್ನು ನಾವು ವಿಚಾರ ಮಾಡಲಿಕ್ಕೂ ಕೂಡ ಅಸಾಧ್ಯ. ಹಾಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ನಾವು ಕಾನೂನಿಗೆ, ಈ ನೆಲದ ಕಾನೂನಿಗೆ ಹಾಗೂ ನ್ಯಾಯಾಲಯಗಳಿಗೆ ನಮ್ಮ ಪೂರ್ಣ ಒಂದು ಅಭಿಮಾನದಿಂದ ನಾವು ಮಾತಾಡಬೇಕು. ಆಮೇಲೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆಯೂ ಕೂಡ ಇದೆ ಅನ್ನುವಂಥ ಭಾವನೆಯೊಂದಿಗೆ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಹೀಗಿರುವಾಗ BS ಯಡಿಯೂರಪ್ಪನವರು ಈ ವಯಸ್ಸಿನಲ್ಲಿಯೂ ಕೂಡ ಅವರು ತಮ್ಮ ಒಂದು ಚಾಪಲ್ಯವನ್ನು ಪ್ರದರ್ಶನ ಮಾಡಿದರೆ ಅನ್ನುವಂಥ ಪ್ರಶ್ನೆಗಳು ಏಳುವುದು ಕೂಡ ಸ್ವಾಭಾವಿಕ. ಹಾಗಿರುವಾಗ ಆ ಒಂದು ನಿಟ್ಟಿನಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳ ವಿಚಾರವಾಗಿ ನಾನು ಮಾತಾಡಲಿಕ್ಕೆ ಬಯಸಿದ್ದೇನೆ. ಒಬ್ಬಳು ಹೆಣ್ಮಗಳು ತನ್ನ 16 ವರ್ಷದ ಮಗಳೊಂದಿಗೆ ಯಡಿಯೂರಪ್ಪನವರನ್ನು ಭೇಟಿಯಾಗಲಿಕ್ಕೆ ಅವರ ಮನೆಗೆ ಬರ್ತಾಳೆ. ಬಂದಾಗ ನನಗೆ 5,000 ಕೋಟಿ ರೂಪಾಯಿಗಳು ಒಬ್ಬರಿಂದ ಬರಬೇಕು, ಅದನ್ನು ನೀವು ವಸೂಲಿ ಮಾಡಿಕೊಡ್ರಿ ಅಂತ ಅವಳ ಮನವಿಯನ್ನು ಕೂಡ ಮಾಡಿಕೊಳ್ತಾಳೆ. ಆ ಒಂದು ಮನವಿಗೆ ಯಡಿಯೂರಪ್ಪನವರು ಕೂಡ ಪೊಲೀಸ್ ಕಮಿಷನರಿಗೆ ಕಾಲ್ ಮಾಡಿ, ಇಲ್ಲ ಅವರು ಇಂಥವರೊಬ್ಬರು ಬರ್ತಾರೆ, ಅವರಿಗೆ ಸ್ವಲ್ಪ ನೀವು ಅಟೆಂಡ್ ಮಾಡಿರಿ ಅಂತ ಹೇಳಿ ಹೇಳಿ ಆ ಮಹಿಳೆಯನ್ನು ಕಳಿಸಿಕೊಡ್ತಾರೆ. ಆ ಮಹಿಳೆ ಅಲ್ಲಿ ಹೋದ ಮೇಲೆ ಆ 16 ವರ್ಷದ ಅವಳ ಮಗಳ ಮೇಲೆ ಯಡಿಯೂರಪ್ಪನವರು, BS ಯಡಿಯೂರಪ್ಪನವರು ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಮೂಡಿ ಬರಲಿಕ್ಕೆ ಕಾರಣವೇನೆಂದರೆ, ಆಮೇಲೆ ಆ ಸಮಯದಲ್ಲಿ ಆ ಮಹಿಳೆ ವಾಪಸ್ ಬಂದಾಗ, ನನ್ನ ಮಗಳ ಮೇಲೆ ನೀವು ಯಾವ ರೀತಿ ಈ ರೀತಿಯಾಗಿ ನೀವು ಯಾಕೆ ದೌರ್ಜನ್ಯ ಎಸಗಿದ್ರಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾಳೆ. ಆಮೇಲೆ ಅದು ಇದು ಆಗಿ ಅವರ ಮನೆಯಲ್ಲಿ ಯಾರ್ಯಾರಿದ್ದರು, ಏನೇನಿದ್ರು ಅನ್ನೋದು ಕೂಡ ಆ ವಿಚಾರ ಬೆಳಕಿಗೂ ಕೂಡ ಬರ್ತೈತಿ. ಆ ನಂತರ ಅವಳಿಗೆ ಆಮೇಲೆ ಅವಳು ಮತ್ತೊಮ್ಮೆ ಅವ್ರ ಮನೆಗೆ ಬರ್ತಾಳೆ. ಬಂದಾಗ, ಇಲ್ಲ, ನನಗೆ ನೀವು ಅವ್ರನ್ನ 5,000 ಕೋಟಿ ವಸೂಲಿ ಮಾಡಿಕೊಡ್ರಿ, ಈಗ ನನಗೆ ಅವಶ್ಯಕತೆ ಇದೆ, ಒಂದು 2 ಲಕ್ಷ ರೂಪಾಯಿಗಳನ್ನು ನನಗೆ ಕೊಡಿರಿ, ಸಾಲವಾಗಿ ನೀವು ಸಾಲದ ರೂಪವಾಗಿ ಕೊಡಿರಿ, ನಾನು ಅದನ್ನು ಮತ್ತೆ ನಿಮಗೆ ವಾಪಸ್ ಕೊಡ್ತೀನಿ ಅಂತ ಯಡಿಯೂರಪ್ಪನವರ ಕಡೆಯಿಂದ 2 ಲಕ್ಷ ರೂಪಾಯಿಗಳನ್ನು ಪಡೆದು ಹೋಗುವಂಥ ಸಂದರ್ಭದಲ್ಲಿ ನೀನು ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ಡಿಲೀಟ್ ಮಾಡು ಅನ್ನುವಂಥ ವಿಚಾರವನ್ನು ಕೂಡ ಯಡಿಯೂರಪ್ಪನವರು ಆ ಮಹಿಳೆಗೆ ಹೇಳ್ತಾರೆ. ಹೇಳಿದಾಗ ಅವಳು ಹೋಗ್ತಾಳೆ. ಹೋದ್ಮೇಲೆ ಆಮೇಲೆ ಅವಳು ನೇರವಾಗಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಯಡಿಯೂರಪ್ಪನವರ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ತಾಳೆ. ರಿಜಿಸ್ಟರ್ ಮಾಡಿದ ಮೇಲೆ ಒಂದು ಮರುದಿವಸವೇ ಪೊಲೀಸರು ಆ CIDಗೆ ಅದನ್ನು ವಹಿಸಿಕೊಡ್ತಾರೆ. ಆಮೇಲೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯ ವಿಚಾರವಾಗಿ ಅವರು ಬಂದು ಅಲ್ಲಿ ಪಂಚನಾಮೆಯನ್ನು ಕೂಡ ನಡೆಸ್ತಾರೆ. ನಡೆಸಿ ಆಮೇಲೆ ಅವರಿಗೆ ನೀವು ಇಂಥ ದಿವಸ ಬರಬೇಕನ್ನುವಂಥ ಒಂದು ವಿಚಾರವನ್ನು ಹೇಳಿ ವಿಚಾರಣೆಗೆ ಬರಬೇಕನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಅವರು ಒಪ್ಕೊಳ್ತಾರೆ. ಒಪ್ಪಿಕೊಂಡು ಆಮೇಲೆ ಇಲ್ಲ, ನೀವು ಬರೋದು ಅವಶ್ಯಕತೆ ಇಲ್ಲ, ನೀವು ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾರೆ ಅಂತನ್ನುವಂಥ ವಿಚಾರಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಿದ್ದರೂ ಕೂಡ ಮತ್ತೊಮ್ಮೆ CID ಅವರು, ಇಲ್ಲ ನೀವು COD ಅವರು, CID COD, ತನಿಖಾ ಸಂಸ್ಥೆಯವರು, ಅವರು ನೀವು ನಾಳೆ ನಮ್ಮ ಆಫೀಸಿಗೆ ಬಂದು ನೀವು ವಿಚಾರಣೆಗೆ ಹಾಜರಾಗ್ರಿ ಅಂತ ಹೇಳಿದಾಗ, ಇಲ್ಲ, ನಾನು ಸ್ವಲ್ಪ ದೆಹಲಿಯಲ್ಲಿದ್ದೇನೆ, ಹೀಗಾಗಿ ನನಗೆ ನಾಳೆ ಬರಲಿಕ್ಕೆ ಆಗೋದಿಲ್ಲ, ನನಗೆ ಮತ್ತೊಂದು ಸಮಯಾವಕಾಶ ನೀಡಿರಿ ಅಂತ ಕೇಳಿದಾಗ, ಆ ವಿಷಯವನ್ನು ಕೋರ್ಟಿಗೆ ಅವರು ಆ ವಿಷಯವನ್ನು ತಿಳಿಸಿದಾಗ ಆ ಕೋರ್ಟು ಯಾವುದೇ ಕಾರಣಕ್ಕೂ ಕೂಡ ವಿಚಾರಣೆಗೆ ಹಾಜರಾಗದೇ ಇದ್ದರೆ ಅವರ ಮೇಲೆ ವಾರಂಟನ್ನು ಜಾರಿ ಮಾಡ್ತೀವಿ ಅನ್ನುವಂಥ ಒಂದು ವಿಚಾರದಿಂದ ವಾರಂಟನ್ನು ಕೂಡ ಮಾನ್ಯ ನ್ಯಾಯಾಲಯ ಈಗಾಗಲೇ ಅದು ನೀಡಿದೆ, ವಾರಂಟನ್ನು ಕೂಡ ಜಾರಿಗೆಗೊಳಿಸಿದೆ. ಇಂಥ ಪರಿಸ್ಥಿತಿಯಲ್ಲಿ ಯಾವಾಗ ಬೇಕಾದರೂ ಕೂಡ ಯಡಿಯೂರಪ್ಪನವರನ್ನು ಬಂಧನದಲ್ಲಿ ಸಿಲುಕಿಸಬಹುದು, ಬಂಧನ ಮಾಡಬಹುದು ಅನ್ನುವಂಥ ಒಂದು ವಿಚಾರಗಳು ಕೂಡ ರಾಜ್ಯದ ಜನತೆಯಲ್ಲಿ ತಲೆದೇರಿರುವುದಂತೂ ಸತ್ಯ. ಹೀಗಿರುವಾಗ ಯಡಿಯೂರಪ್ಪನವರ ಒಂದು ಈ ವಿಚಾರವಾಗಿ ಮಾತಾಡಬೇಕಾದ್ರೆ ಅವರ ಮಕ್ಕಳಿಗೆ, ಅಂದರೆ ಅವರ MP ಆಗಿರ್ತಕ್ಕಂಥ ಒಬ್ಬ ಪುತ್ರ ಮಂತ್ರಿ ಆಗಲಿಕ್ಕೆ, ಕೇಂದ್ರದಲ್ಲಿ ಮಂತ್ರಿ ಆಗಲಿಕ್ಕೆ ಈಗ ಒಂದು ಸಕಾಲ, ಅದು ಕೂಡ ಈ ಒಂದು ಕಾರಣದಿಂದ ಕೈಗೂಡದೇ ಇರುವಂಥ ಪರಿಸ್ಥಿತಿಯು ಕೂಡ ನಿರ್ಮಾಣವಾಗಿದೆ. ಜೊತೆಗೆ ಎರಡನೇ ಅವಧಿಗೆ ವಿಜಯೇಂದ್ರರವರು ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವುದು ಕೂಡ ಅವರಿಗೂ ಕೂಡ ಒಂದು ಮುಳುವಾಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಜೊತೆಗೆ ಯಡಿಯೂರಪ್ಪನವರಿಗೆ ಅವರ ಪಕ್ಷದಲ್ಲಿ, ಅವರ ಸ್ವಪಕ್ಷದಲ್ಲಿ ಸಾಕಷ್ಟು ಜನ ವಿರೋಧಿಗಳು ಕೂಡ ಇದ್ದಾರೆ ಅನ್ನುವಂಥ ಒಂದು ವಿಚಾರವೂ ಕೂಡ ನಾವು ಕೆದಕಿದಾಗ ಯಡಿಯೂರಪ್ಪನವರಿಗೆ ನಿಜಕ್ಕೂ ಕೂಡ ಇದು ಸಂಕಷ್ಟದ ಕಾಲ ಅಂತಲೇ ಹೇಳ್ಬೋದು. ಹಾಗಿರುವಾಗ ಏನೇ ಆಗಲಿ ಎಂತೇ ಆಗಲಿ ನಮ್ಮ ಸಚ್ಚಾರಿತ್ರ್ಯವನ್ನು ನಾವು ಚಾರಿತ್ರ್ಯವಂತರಾಗಿರಬೇಕು ಹಾಗೂ ನಾವು ಘನ ನ್ಯಾಯಾಲಯಕ್ಕೆ, ಘನ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ನಾವು ತಲೆ ಬಾಗಲೇಬೇಕು, ಅದಕ್ಕೆ ನಾವು ಗೌರವವನ್ನು ಕೊಡಲೇಬೇಕು ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.